ನ್ಯಾಯ ದೇವತೆಯ ಮುಂದೆ ಎಲ್ಲರೂ ಒಂದೇ ಅಂಥದ್ದೊಂದು ಸಂದೇಶವನ್ನು ಕೊಟ್ಟಿದ್ದು ದರ್ಶನ್ ಪ್ರಕರಣ. ಜಾಮೀನ ರದ್ದು ಮಾಡಿದ್ರಲ್ಲ, ಮತ್ತೆ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರಲ್ಲ. ರಿಪೋರ್ಟ್ಸ್ ಎಲ್ಲ ಬರ್ತಾ ಇದ್ದಾರೆ, ಅವ್ರು ಜೈಲಲ್ಲಿ ಏನು ಮಾಡ್ತಾ ಇದ್ದಾರೆ, 7 ಜನ ಯಾವ್ಯಾವ ಪರಿಸ್ಥಿತಿಯಲ್ಲಿದ್ದಾರೆ, ದರ್ಶನ್ ಏನು ಮಾಡ್ತಾ ಇದ್ದಾರೆ, ಎಲ್ಲ ರಿಪೋರ್ಟ್ಸ್ ಬರ್ತಾ ಇದೆ. ಆ ಮಾಹಿತಿಯನ್ನು ಕೊಡ್ತೇನೆ. ಅದ್ರ ಜೊತೆಗೆ ಈಗ ರಿವ್ಯೂ ಪಿಟಿಷನ್ನ ಚರ್ಚೆ ನಡೀತಾ ಇದೆಯಲ್ಲ, ಅದೇನಾದರೂ ಉಪಯೋಗ ಆಗುತ್ತಾ, ಭವಿಷ್ಯ ಏನು, ಎಲ್ಲಿಯವರೆಗೂ ಜೈಲು, ಚರ್ಚೆಗಳು ನಡೀತಾ ಇದೆ. ಪ್ರಜ್ವಲ್ ಪ್ರಕರಣದ ಹಾಗೆ ಇದರಲ್ಲೂ ಜೀವಾವಧಿ ಶಿಕ್ಷೆ ಆಗುತ್ತಾ, ಕನಿಷ್ಠ 10 ವರ್ಷ ಜೈಲು ಶಿಕ್ಷೆ ಆಗುತ್ತಾ, ಈ ಎಲ್ಲ ಚರ್ಚೆಗಳು ನಡೀತಾ ಇದೆ. ನಾನು ನ್ಯಾಯವಾದಿಗಳನ್ನು ಕೂಡ ಮಾತನಾಡ್ತೇನೆ, ವಕೀಲರನ್ನು ಕೂಡ ಮಾತನಾಡ್ತೇನೆ, ಅವರ ಅಭಿಪ್ರಾಯವನ್ನು ನಿಮ್ಮ ಮುಂದೆ ಇಡ್ತೀನಿ. ಅದರ ಜೊತೆಗೆ ಏನಾಗಲಿದೆ, ಈ ಕೇಸ್ನ ಭವಿಷ್ಯ ಏನು, ಏನೆಲ್ಲ ಪ್ರಯತ್ನಗಳಾಗುತ್ತೆ, ದರ್ಶನ್ ಆ್ಯಂಡ್ ಟೀಮ್ ಏನು ಮಾಡ್ತಿದ್ದಾರೆ ಜೈಲಲ್ಲಿ, ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ದರ್ಶನ್ ಪ್ರಕರಣ ನೋಡಿ, ಇದರಲ್ಲಿ ಜಡ್ಜ್ಮೆಂಟ್ನ ಓದಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ನ್ಯಾಯಮೂರ್ತಿಗಳು ಗ್ರಾವಿಟಿ ಆಫ್ the offence ಅದನ್ನು ಬಹಳ ಗಂಭೀರವಾಗಿ, ಸೂಕ್ಷ್ಮವಾಗಿ, ಅಷ್ಟೇ ಸಂವೇದನಾಶೀಲರಾಗಿ ಗಮನಿಸಿದ್ದಾರೆ. ಅದೇ ಕಾರಣಕ್ಕಾಗಿ ಇಂಥದ್ದೊಂದು ತೀರ್ಪನ್ನು ಕೊಟ್ಟಿದ್ದಾರೆ. ನೋಡಿ, ಕೇವಲ ಜಾಮೀನನ್ನ ರದ್ದುಪಡಿಸಿದ್ದಷ್ಟೇ ಅಲ್ಲ, ಅವ್ರು ಹೇಳಿದ್ರು ತತ್ಕ್ಷಣ ಅವ್ರನ್ನೇ ವಶಕ್ಕೆ ತಗೋಬೇಕು, ತತ್ಕ್ಷಣ ಅವ್ರನ್ನ ವಶಕ್ಕೆ ತಗೋಬೇಕು ಅಂತ ಹೇಳಿದ್ರು. ಯಾಕೆ ಹೇಳಿದ್ರು ಹಾಗೆ? ನೋಡಿ, ಹಿಂದೆ ಹಲವು ಪ್ರಕರಣಗಳಲ್ಲಿ ಒಂದು ವಾರನೋ 10 ದಿನನೋ ಟೈಮ್ ಕೊಡ್ತಾರೆ, ಆದರೆ ಇಲ್ಲಿ ಅದು ಆಗಲೇ ಇಲ್ಲ. ತತ್ಕ್ಷಣ ಅದು ಯಾರೇ ಆಗಿರಲಿ, ಸ್ಟಾರೋ, VIPನೋ, VIPನೋ ಮತ್ತೊಬ್ಬರೋ, we don't care ಅನ್ನುವಂಥ ಮೆಸೇಜ್ ಇತ್ತು ಅದರಲ್ಲಿ. ಹಲವು ಪುಟಗಳಲ್ಲಿ, ಜಡ್ಜ್ಮೆಂಟ್ನ ಹಲವು ಪುಟಗಳಲ್ಲಿ ಅದನ್ನೇ ಉಲ್ಲೇಖಿಸಿದ್ದಾರೆ. ಮತ್ತು ಇಂಥ ಪ್ರಕರಣದಲ್ಲೂ ಕೂಡ ಜಾಮೀನು ಕೊಟ್ಟಿದ್ದಾರಲ್ಲ, ಆ ಆತಂಕವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಹೀಗಾಗ್ತಾ ಹೋಗ್ಬಿಟ್ರೆ ಎಲ್ಲಿ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ? ಆ ಬಲಿಪಶು ಆದವರ ಕುಟುಂಬ ಇದೆಯಲ್ಲ, ವಿಕ್ಟಿಮ್, ಅವರಿಗೆಲ್ಲಿ ನ್ಯಾಯ ಸಿಗಕ್ಕೆ ಸಾಧ್ಯ? ಸಮಾಜಕ್ಕೆ ಏನು ಸಂದೇಶ ಹೋಗುತ್ತೆ? ಈ ರೀತಿಯ ಪ್ರಕರಣಗಳಲ್ಲಿ ಯಾರು ಆರೋಪಿ ಇದ್ದಾರೋ ಆ ಆರೋಪಿಗೆ ಜಾಮೀನನ್ನ ಕೊಡ್ತಾ ಹೋಗ್ಬಿಟ್ರೆ ಏನಾದರೂ ಒಂದು ಸಣ್ಣ ಆಶಾಕಿರಣ ಉಳಿಲಿಕ್ಕೆ ಸಾಧ್ಯವಾ ಸಮಾಜದಲ್ಲಿ ಅನ್ನುವಂಥ ಆತಂಕವನ್ನು ವ್ಯಕ್ತಪಡಿಸ್ತಾ ಬಹಳ ಖಡಕ್ಕಾದಂಥ ತೀರ್ಪನ್ನು ಕೊಟ್ಟಿದ್ದಾರೆ. ನಾ ಜಡ್ಜ್ಮೆಂಟ್ನ ಡೀಟೇಲ್ಸ್ ಕೂಡ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಈಗಾಗಲೇ ರಿಪೋರ್ಟ್ಸ್ ಬರ್ತಾ ಇದೆ. ದರ್ಶನ್ ಆ್ಯಂಡ್ ಟೀಮ್ ಒಬ್ಬರು, ನನಗಿರೋ ಮಾಹಿತಿಯ ಪ್ರಕಾರ, ಅಲ್ಲಿ ಮೂಲಗಳ ಮಾಹಿತಿಯ ಪ್ರಕಾರ 7 ಜನರು ಕೂಡ ಒಂದೇ ಬ್ಯಾರಕಲ್ಲಿದ್ದಾರಲ್ಲ, ಒಬ್ಬೊಬ್ಬರು ಒಂದೊಂದು ದಿಕ್ಕು, ಒಬ್ಬರು ಮುಖ ಒಬ್ಬರು ನೋಡ್ತಾ ಇಲ್ಲ. ಬೆಳಗ್ಗೆ ಉಪ್ಪಿಟ್ಟು ಕೊಟ್ರಂತೆ, ಕೆಲವರು ತಿಂದಿದ್ದಾರೆ, ಕೆಲವರು ತಿಂದಿಲ್ಲ. ದರ್ಶನಿಗೆ ಅದು ಸೇರಿಲ್ಲ, ರಾತ್ರಿ ಎಲ್ಲ ನಿದ್ರೆ ಮಾಡಿಲ್ಲ, ಅಲ್ಲಿ ಹೊಂದ್ಕೊಳಕ್ಕೆ ಭಾಳ ಕಷ್ಟಪಡ್ತಾ ಇದ್ದಾರೆ ಅನ್ನೋಂಥ ಮಾಹಿತಿ ಇದೆ. ಇನ್ನು ಯಾವ ರಾಜಾತಿಥ್ಯನೂ ಇಲ್ಲ, ಎಲ್ಲ ಕೈದಿಗಳ ಹಾಗೆ ಇರಬೇಕು ಅಷ್ಟೇ ಬಿಟ್ಟರೆ ಯಾವ ರಾಜಾತಿಥ್ಯ ಇಲ್ಲ. ಟೀ, ಕಾಫಿ, ಸಿಗರೇಟು, ಮತ್ತೊಂದು ಮಗ್ದೊಂದು ಇನ್ನೊಂದು ಯಾವುದೂ ಇಲ್ಲ, ಎಲ್ಲದಕ್ಕೂ ಬ್ರೇಕ್. ಇನ್ನೇನು ಜೈಲಾಧಿಕಾರಿಗೆ ಸಸ್ಪೆಂಡ್ ಮಾಡಿದ್ಮೇಲೆ ಎಲ್ಲ ದೇಶದ ಎಲ್ಲ ರಾಜ್ಯಗಳಿಗೂ ಈ ಜಡ್ಜ್ಮೆಂಟ್ ಕಾಪಿ ಹೋಗ್ಬೇಕು ಅಂತ ಹೇಳಿದ್ಮೇಲೆ ಇದಕ್ಕಿಂತ ಇನ್ನೇನು ಮೆಸೇಜ್ ಕೊಡ್ಲಿಕ್ಕೆ ಸಾಧ್ಯ ಅಂತ ಸ್ಟ್ರಾಂಗ್ ಮೆಸೇಜ್ ಹೋಗಿದೆ. ನನಗೆ ಅನಿಸಿತ್ತು, ಯಾವಾಗ ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ ಇವರೇ ಎಲ್ಲ ವಾದ ಮಾಡೋದ್ರಿಂದ ಹಿಂದೆ ಸರಿದ್ರು. ಆವಾಗಲೇ ಹಿಂಟ್ ಗೊತ್ತಾಗಿತ್ತಿದ್ದು ಏನಾಗುತ್ತೆ ಅಂತಲೇ. ಇವಾಗ ಅದು ಸ್ಪಷ್ಟ ಆಯಿತು. ಬಟ್ ಭಾಳ ಖಡಕ್ಕಾದ ಸಂದೇಶವನ್ನು ಕೊಟ್ಟರು ಅನ್ನುವಂಥದ್ದು. ನೋಡಿ, ಭಾಳಷ್ಟು ಜನ ನೋಡಿ, ಒಟ್ಟು 14 ಆರೋಪಿಗಳು. 14ನೇ ಆರೋಪಿ ಪ್ರದೂಷ್. ಆ ಪ್ರದೂಷ್ ಪರ ವಕೀಲರು ದಿವಾಕರ್ ಅವರು. ಅವ್ರು ಹೇಳ್ತಾ ಇದ್ರು, ಎಲ್ರಿಗೂ ಏನಾಯಿತೋ ನಮ್ಮ ಆರೋಪಿಗೂ ಕೂಡ ಅದೇ ಆಗ್ತಾ ಇದೆ, ಆದರೆ ನಾವು ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಮತ್ತೊಬ್ಬರು, ನಾನು ನೋಡ್ತಾ ಇದ್ದೆ, ಯಾವ ಕಾರಣಕ್ಕಾಗಿ ಈ ತೀರ್ಪು ಮಹತ್ವಪೂರ್ಣ, ಯಾವ ಕಾರಣಕ್ಕಾಗಿ ಈ ತೀರ್ಪನ್ನು ಇಡೀ ದೇಶ ಗಮನಿಸಬೇಕು ಅಂದರೆ, ಈ ಒಬ್ಬಾತ ಕೊಲೆ ಆರೋಪಿ, ಅದು ಕೂಡ ಒಂದು ವಿಕೃತಿಯೊಂದಿಗೆ ಕೊಲೆ ಮಾಡಿಬಿಟ್ಟು ಅಷ್ಟು ಕೆಟ್ಟದಾಗಿ ನಡೆಸ್ಕೊಂಡ್ಬಿಟ್ಟು ಆತನಿಗೆ ಜಾಮೀನನ್ನ ಕೊಡ್ತಾರೆ ಅಂದರೆ ಇದೇನಂತ ಗಂಭೀರವಾದ ಪ್ರಕರಣ ಅಲ್ಲ ಅನ್ನುವ ಧಾಟಿಯಲ್ಲಿ ಜಾಮೀನನ್ನ ಕೊಟ್ಟರು ಅಂತಲೇ ಏನು ಅಬ್ಸರ್ವೇಷನ್ ಇದೆಯಲ್ಲ ಸುಪ್ರೀಂ ಕೋರ್ಟ್ದು, ಆ ಹಿನ್ನೆಲೆಯಲ್ಲಿ ಈ ಪ್ರಕರಣವನ್ನು ನಾವು ಗಂಭೀರವಾಗಿ ಪರಿಗಣಿಸಲೇಬೇಕಾಗುತ್ತೆ. ಆ ದೃಷ್ಟಿಯಿಂದ ನೋಡೋದಾದರೆ ಇಡೀ ಪ್ರಕರಣವನ್ನು ನಾವು ಗಮನಿಸಿದಾಗ ನೋಡಿ, ನ್ಯಾಯಮೂರ್ತಿಗಳಾದಂಥ ಪರ್ಡಿವಾಲ ಹಾಗೂ ನ್ಯಾಯಮೂರ್ತಿ ಮಹದೇವನ್ ಅವರು ಇಬ್ಬರೂ ಕೂಡ ಈ ತೀರ್ಪನ್ನು ಕೊಡುವಾಗ ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಎಷ್ಟು ನಮ್ಮ ಜೊತೆ ಅಲ್ಲ ಬಾಲನವರೇ, ಈಗ ಹೈಕೋರ್ಟ್ ಜಾಮೀನು ಏನು ಕೊಟ್ಟಿತ್ತು ಅದನ್ನು ರದ್ದು ಮಾಡಿದ ನಂತರ ಈಗ ಸುಪ್ರೀಂ ಕೋರ್ಟ್ನ ಆದೇಶ ಅಂತಿಮ ಅಂತ ಇದೆ.
ಹಾ ಹಾ ಹೌದು.
ಈ ಅಂತಿಮ ಆದೇಶವನ್ನು ಕೂಡ ಪ್ರಶ್ನೆ ಮಾಡಿ ಮುಂದೆ ಹೋದದ್ದೇ ಆದರೆ ಪರಿಣಾಮ ಏನು?
ಹ್ಮ್. ಅದು ಮುಂದೆ ಹೋದ್ರೆ ಆದೇಶ ಆಯ್ತು, ಅದ್ರ ಮೇಲೆ ರಿವ್ಯೂ ಪೆಟಿಷನ್ ಆಗ್ಬೋದು.
ಹಾಂ
ರಿವ್ಯೂ ಪೆಟಿಷನ್ ಅದೇ ನ್ಯಾಯಾಧೀಶರುಗಳು ಪರಿಗಣಿಸ್ಬೇಕು. ಅದು ಕೋರ್ಟ್ ಒಳಗಡೆ ಬರೋದಿಲ್ಲ, ಅದು ರಿಜೆಕ್ಟ್ ಆಗುತ್ತೆ.
ಹ್ಞೂ
So the bail is come to an end.
ಹ್ಞೂ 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 ಹ್ಞೂ
ಈಗ ನೆಕ್ಸ್ಟ್ ಚಾರ್ಜ್ ಫ್ರೇಮ್ ಆಗುತ್ತೆ, ವಿಟ್ನೆಸ್ ಸಮನ್ ಕೊಡ್ತಾರೆ.
ಹಾಂ
ಎಷ್ಟು ವಿಟ್ನೆಸ್ ಪ್ರತಿಕೂಲ ಸಾಕ್ಷಿ ಆಗ್ತಾರೆ, ಎಷ್ಟು ವಿಟ್ನೆಸ್ ಕಂಟೆಸ್ಟ್ ಮಾಡ್ತಾರೆ.
ಹ್ಞೂ
ಅದು ಒಂದು ಸ್ಟೇಜಿಗೆ ಬಂದ ಮೇಲೆ ಮತ್ತೇನೋ ಸುಪ್ರೀಂ ಕೋರ್ಟ್ಗೆ ಇಲ್ಲಿಂದ ಫೈಲ್ ಮಾಡಿ ಸುಪ್ರೀಂ ಕೋರ್ಟ್ ವರೆಗೆ ತೆಗೆದುಕೊಂಡು ಹೋಗ್ಬೋದು.
ಹ್ಞೂ
ಈಗ ಡಿಲೇ ಇನ್ ಫ್ರೇಮಿಂಗ್ ಚಾರ್ಜ್ ಅದು ಒಂದು ಗ್ರೌಂಡ್ಸ್ ಇರುತ್ತೆ, ಡಿಲೇ ಇನ್ ಟ್ರಯಲ್ ಅದು ಗ್ರೌಂಡ್ಸ್ ಇರುತ್ತೆ.
ಹ್ಞೂ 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 ಹ್ಞೂ
ಈಗ ಮತ್ತೆ ಟ್ರಯಲ್ ಹೆಂಗ್ ನಡೆಯುತ್ತೆ ಅಂತ ನೋಡ್ಬೇಕು. ಅದ್ರ ಮಧ್ಯದಲ್ಲಿ ಕಾಯಿಲೆಗಳು ಬರುತ್ತೆ, ಕಾಯಿಲೆ ಬೇಲ್ ಬೇರೆ ಇದೆ.
ಹ್ಞೂ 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 ಹ್ಞೂ
ಸೊ ಹೊಟ್ಟೆ ನೋವು, ಈ ನೋವು, ತಲೆನೋವು, ಬೆನ್ನೋವು
ಬೆನ್ನೋವು, ಆಪ್ರೇಷನ್ನು ಯಾವುದು ಆಗಲಿಲ್ವಲ್ಲ?
ಎಲ್ಲ ಬರುತ್ತೆ. ಆಯ್ತು, ಮತ್ತೆ ಬರುತ್ತೆ,
ಹಾಂ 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 ಹಾಗೆ ಹಾಂ
ಮತ್ತೆ ಬರುತ್ತೆ. ಅದು ಏನಾಗುತ್ತೆ ನೋಡೋಣ.
ಹೌದು. ಮತ್ತೆ ಅಗೇನ್ ಅದೆಲ್ಲ ಇಟ್ಕೊಂಡು ಇದೇ ಬೆಂಚ್ ಮುಂದೆ ಹೋಗ್ಬೇಕಾ ಅಗೇನ್?
ಹಂಗ ಈಗ ಅದು ಒಂದು ತೀರ್ಪಿದೆ, ಅದೇ ಬೆಂಚ್ ಮೇಲೆ ಹೋಗ್ಬೇಕಂದು. ಬಟ್ ಸುಪ್ರೀಂ ಕೋರ್ಟ್ಗೆ ಅಲ್ಲ, ಹೈಕೋರ್ಟ್ಗಳಿಗೆ ಅದೇ ಬೆಂಚ್ಗೆ ಹೋಗುತ್ತೆ.
ಹಾಂ,
ಸುಪ್ರೀಂ ಕೋರ್ಟ್ ಅಲ್ಲಿ ಅಲ್ಲಿ ಹಂಗಿಲ್ಲ, ಬೇರೆ ಬೆಂಚ್ಗೂ ಹೋಗುತ್ತೆ,
ಬೇರೆ ಬೆಂಚ್ಗೂ ಕೂಡ ಹೋಗ್ಬೋದು.
ಹೋಗ್ಬೋದು.
ಈಗ ಚಾರ್ಜಸ್ ಎಲ್ಲ ಫ್ರೇಮ್ ಆದ ನಂತರ ಈಗ ಏನು, ಈಗ ವಿಚಾರಣಾ ನ್ಯಾಯಾಲಯ ಈಗ ವಿಚಾರಣೆ ನಡೆಸಿ ಅಂತಿಮ ತೀರ್ಪು ಕೊಡಬೇಕು.
ಹ್ಮ್
ಅದಕ್ಕೂ ಮೊದಲೇ ಇವರು ಮತ್ತೆ ಜಾಮೀನಿಗೆ ಪ್ರಯತ್ನವನ್ನು ಮಾಡಲಿಕ್ಕೆ ಅವಕಾಶ ಇದೆ ಅಂತೀರ ಹಾಗಾದರೆ ನೀವು?
ಹ್ಮ್ ಹ್ಮ್ ಇದೆ ಇದೆ. See, any number of bail petition ಆಗ್ಬೋದು, ಅದು depends upon the circumstance.
Before other benches ನಾ ಕೇಳ್ತಿರೋದು.
ಬಿಫೋರ್ ಅದು ಮತ್ತೆ ಹೈಕೋರ್ಟ್ಗೆ ಬಂದ್ರೆ ಅದೇ ಬೆಂಚ್ಗೆ ಹೋಗುತ್ತೆ.
ಹಾಂ ಹಾಂ
ಮತ್ತೆ ಬೇರೆ ಗ್ರೌಂಡ್ಸ್ ತಗೊಂಡು ಬರ್ತಾರೆ, ಚಾರ್ಜ್ ಫ್ರೇಮ್ ಮಾಡಿಲ್ಲ ಅಂತ ಬರ್ತಾರೆ, ಡಿಲೇ ಇನ್ ಟ್ರಯಲ್ ಅಂತ ಬರ್ತಾರೆ.
ಹ್ಞೂ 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 ಅಲ್ಲ,
ಈಗ ಕೆಲವು ಕೇಸ್ಗಳಲ್ಲಿ ಹೈಕೋರ್ಟ್ ಅಲ್ಲಿ ಡಿಸ್ಮಿಸ್ ಆಗುತ್ತೆ, ಮತ್ತೆ ಡಿಲೇ ಇನ್ ಟ್ರಯಲ್ ಅಲ್ಲಿ ಕೊಡ್ತಾರೆ. ಡಿಲೇ ಇನ್ ಟ್ರಯಲ್ ಅಂದ್ರೆ 2-3 ವರ್ಷ ಆಗ್ಬೇಕು.
ಹ್ಞೂ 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 ಹ್ಞೂ
ಮತ್ತೆ ವಿಟ್ನೆಸ್ಗಳೆಲ್ಲ ಪ್ರತಿಕೂಲ ಸಾಕ್ಷಿ ಆಗಿ ಎಲ್ಲಾರು ಹಾಸ್ಟೈಲ್ ಆಗ್ಬಿಟ್ರೆ
ಹಾಂ, ಅಂದರೆ ಹಾಗೆ ನೀವು ಹೇಳ್ತಿರೋದು ಏನಂದರೆ ಈಗ ಬೇರೆ ಗ್ರೌಂಡ್ಸ್ ಮೇಲೆ ಮತ್ತೆ ಹೈಕೋರ್ಟಿಗೆ ಹೋಗ್ಬೋದು ಅಂತ.
ಹೈಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು.
ಹಾಂ, ಈಗ ಹೈಕೋರ್ಟಿಗೆ ಆಲ್ರೆಡಿ ಹೈಕೋರ್ಟ್ ಜಾಮೀನು ಕೊಟ್ಟಿದ್ರ ಬಗ್ಗೆನೇ ಈ ಜಡ್ಜ್ಮೆಂಟಲ್ಲಿ,
ಅದು ಬರೋದಿಲ್ಲ, ಮತ್ತೆ ನ್ಯೂ ಗ್ರೌಂಡ್ಸ್ ಅಲ್ಲಿ
ಅಲ್ಲ ನ್ಯೂ ಗ್ರೌಂಡ್ಸಲ್ಲಿ ಹೋದರೂ ಕೂಡ ಅವರು ಈ ಜಡ್ಜ್ಮೆಂಟ್ನ ನಾನು ಓದ್ತಾ ಇದ್ದೆ, ಗ್ರಾವಿಟಿ ಆಫ್ the offence ಬಗ್ಗೆ ಭಾಳ ಸೂಕ್ಷ್ಮವಾಗಿ ಸಂವೇದನಾಶೀಲರಾಗಿ ಅವರು ಅಬ್ಸರ್ವ್ ಮಾಡಿದ್ದಾರೆ. ಇಂಥ ಸೀರಿಯಸ್ ಅಫೆನ್ಸ್ಗಳಲ್ಲಿ ಏನಾದರೂ ಈ ರೀತಿ ಜಾಮೀನು ಬೇಲ್ ಕೊಡ್ತಾ ಹೋಗ್ಬಿಟ್ರೆ.
ಇದ್ದಾರೆ. 100 ಜಡ್ಜ್ಮೆಂಟ್ ಬೇಲ್ ಕೊಡ್ಬೇಕಂದಿದೆ, 100 ಜಡ್ಜ್ಮೆಂಟ್ ಬೇಲ್ ಕೊಡಬಾರ್ದಂದಿದೆ.
ಹೌದು.
ಈ ಕೇಸಲ್ಲಿ ಈ ಸಿಚುವೇಶನ್ಗೆ ಹಿಂಗ್ ಬರೀತಾರೆ. ಇನ್ನ 4 ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಎಲ್ಲಾ ಬೆಂಚ್ಗೂ ಎಲ್ಲಾ ಮ್ಯಾಟ್ರು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಬೆಂಚ್ಗಳಲ್ಲಿ ಲಿಬರಲ್ ಆಗಿ ಕೊಡ್ತಾರೆ. UAPA matter ಅಲ್ಲಿ ಒಂದು ಬೆಂಚ್ ರಿಜೆಕ್ಟ್ ಮಾಡುತ್ತೆ, ಇನ್ನೊಂದು ಬೆಂಚ್ ಅಲೋ ಮಾಡುತ್ತೆ.
ಹ್ಞೂ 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 ಹ್ಞೂ
ಸೊ ಈ ಬೆಂಚು ಆ ಬೆಂಚು ಮನುಷ್ಯರ ಮುಖಾಂತರ ತಾನೇ ಕಾನೂನು ಬರೋದು.
ಹೌದು.
ಬೆಂಚ್ ಟು ಬೆಂಚ್ ಚೇಂಜ್ ಆಗುತ್ತೆ, ವ್ಯೂ ಟು ವ್ಯೂ ಚೇಂಜ್ ಆಗುತ್ತೆ. ಎನಿವೆ ಈ ಕೇಸ್ ಬಂದ್ರೆ ಇನ್ನ 6 ತಿಂಗಳು ಮಾತ್ರ ಡೆಫಿನೆಟ್ಲಿ ಬೇಲ್ ಇಲ್ಲ,
ಹ್ಞೂ ಕನಿಷ್ಠ 6 ತಿಂಗಳು ಯಾವುದೇ ಕಾರಣಕ್ಕೂ ಜಾಮೀನು ಸಿಗಲ್ಲ.
100% ಸಿಗೋದಿಲ್ಲ.
ದರ್ಶನ್ ಹಾಗೂ ಅವರ ಸಹಚರರು ಯಾರಿಗೂ ಸಿಗೋದಿಲ್ಲ.
ಇಲ್ಲ, ಸಿಗೋದಿಲ್ಲ.
ಓಕೆ, ಕನಿಷ್ಠ 6 ತಿಂಗಳು ಇಲ್ಲ.
ಇಲ್ಲ.
6 ತಿಂಗಳ ನಂತರ ಹೊಸ ಏನಾದರೂ ಕಾರಣಗಳನ್ನ ಮುಂದಿಟ್ಕೊಂಡು ಬೇರೆ ಬೆಂಚ್ ಮುಂದೆ ಹೋಗಿ ಪ್ರಯತ್ನ ಮಾಡಬೇಕು.
ಮಾಡ್ಬೇಕು.
ಓಕೆ, ಹಾಗೆ ಈಗ ಇವರು ವಿಚಾರಣೆಯನ್ನು ಕೂಡ ತ್ವರಿತಗತಿಯಲ್ಲಿ ನಡೆಸಬೇಕು ಅಂತ ಕೂಡ ಹೇಳಿದ್ದಾರೆ.
ಆಸ್ ಎಕ್ಸ್ಪೀಡಿಯಸ್ಲಿ ಆಸ್ ಪಾಸಿಬಲ್ ಅಂದಿದೆ.
ಹೌದು,
ಅದು ಟೈಮ್ ಲಿಮಿಟ್ ಏನಿಲ್ಲ.
ಟೈಮ್ ಫ್ರೇಮ್ ಏನಿಲ್ಲ.
ವಿಜಯ್ ಕುಲ್ನಾರ್ನಲ್ಲಿ day to day within so so date ಅನ್ನು ಮುಗಿಸ್ಬಿಟ್ರು.
ಹೌದು.
ಆಗ್ಲೂ ಮತ್ತೆ ಸ್ಟೇಗೆ ಹೋಗ್ತಾರೆ.
ಓಕೆ
ನೋಡಿ, ಇದು ಆಂಗ್ಲೋ ಸ್ಯಾಕ್ಸನ್ ಲಾ.
ಓಕೆ,
ಹೆಂಗ್ ಬೆಂಡ್ ಮಾಡ್ಬೇಕು ಹಂಗ್ ಬೆಂಡ್ ಮಾಡ್ಕೋಬೇಕು, ಹೆಂಗ್ ತಿರ್ಗ್ಸೋಕ್ ಆಗುತ್ತೋ ಮಾಡ್ತಾರೆ.
ಹಾಂ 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 ಓಕೆ. ಹಾಗಾದರೆ ಈಗ 6 ತಿಂಗಳ ನಡುವೆ ಏನೆಲ್ಲ ನಡೆಯುತ್ತೆ ಆ ಘಟನಾವಳಿಗಳನ್ನ ಆಧರಿಸಿ ಏನು ಬೇಕಾದರೂ ತಿರುವನ್ನು ತೆಗೆದುಕೊಳ್ಬೋದು.
ಹೌದೌದು,
ಯಾವುದೇ ತಿರುವು ಬೇಕಾದ್ರೂ ತಗೋಬೋದು.
ಹೌದು.
ಮತ್ತೆ ಅಗೈನ್ ಏನಾದರೂ ಬೇಲಿಗೆ ಅಪ್ಲೈ ಮಾಡಿ ಎಲ್ಲೊಂದು ಕಡೆ ಜಾಮೀನು ಸಿಕ್ಕರೂ ಆಶ್ಚರ್ಯ ಇಲ್ಲ ಅಂತೀರಿ ದರ್ಶನ್ಗೆ.
ಇಲ್ಲ ಇಲ್ಲ ಇಲ್ಲ, ಆಶ್ಚರ್ಯ ಇಲ್ಲ,
ಜಾಮೀನು ಸಿಕ್ಕರೂ ಸಿಗ್ಬೋದು.
ಸಿಗುತ್ತೆ. ಎಷ್ಟೋ ಕೇಸ್ ಸುಪ್ರೀಂ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆಗುತ್ತೆ, ಮತ್ತೆ ಬೇರೆ ಗ್ರೌಂಡ್ ತಗೊಂಡು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಬೇಲ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇದೇನು ಅಂತಿಮ ಏನು ಇಲ್ಲ, ಈ ಬೆಂಚಿಗೆ ಅಂತಿಮ. ಇನ್ನ 6 ತಿಂಗಳಲ್ಲಿ ಏನೇನೋ ಚೇಂಜಸ್ ಆಗುತ್ತೆ.
ಅಲ್ಲ, ಹಂಗಾಗ್ಬಿಟ್ರೆ ಅದು ಈಗ ಎಲ್ಲಿಯ ನ್ಯಾಯ ಅನ್ನೋ ಪ್ರಶ್ನೆ ಬಂದ್ಬಿಡ್ತಾರೆ. ಯಾಕಂದರೆ ಪಬ್ಲಿಕ್ ಎಮೋಷನ್ಸ್ ಹೇಗಿದೆ ಅಂದರೆ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಿ. ಈಗ ಅವರ ಫ್ಯಾನ್ಸ್ ಒಂದಷ್ಟು ಜನ ಅನ್ನೋದು ಬಿಟ್ಟರೆ ಮತ್ತು ಉಳಿದವರೆಲ್ಲರದ್ದು ಅಭಿಪ್ರಾಯ.
ಈಗ ಮರ್ಡರ್ಗಳಾಗುತ್ತೆ, ಎಲ್ಲ ಬೇಲಲ್ಲಿ ಬರ್ತಾರೆ. ಗೌರಿ ಮರ್ಡರ್ ಆಯ್ತು, ಎಲ್ಲರೂ ಬೇಲಲ್ಲಿ ಬಂದಿದ್ದಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಇದೇ ರುದ್ರ ಅಡ್ವೊಕೇಟ್ ಫೈಲ್ ಮಾಡಿದ್ರು, ಅದು ರಿಜೆಕ್ಟ್ ಆಯ್ತು. ಎಷ್ಟೋ UAPA ಕೇಸ್ಗಳಲ್ಲಿ ಮತ್ತೆ ಬೇಲ್ ಆಗುತ್ತೆ, ಮತ್ತೆ ಬೇಲ್ ಆಗುತ್ತೆ. ಜಯಲಲಿತಾ ಕೇಸ್ 18 ವರ್ಷ ನಡೀತು. ಸೊ ನೋಡಿ, ಜಯಲಲಿತಾ ಸತ್ತ ಮೇಲೆನೆ ಕನ್ವಿಕ್ಷನ್ ಅಂತ ಬಂತು. ಲಾಲೂ ಪ್ರಸಾದ್ ಯಾವ್ದು ಮೇಲೆ ಇತ್ತು, ರಾಮ್ ರಹೀಮ್ ಮೇಲೆ ಇತ್ತು. ಇದು ಏನಾಗುತ್ತೆ, ಕ್ಯಾಪಿಟಲಿಸಮ್ ಅಂದ್ರೆ ಸೊ ಜಸ್ಟಿಸ್ ಡಿಲೇ ಆಗುತ್ತೆ, ಜಸ್ಟಿಸ್ ಖರೀದಿ ಆಗುತ್ತೆ, ಜಸ್ಟಿಸ್ ಡಿನೈ ಆಗುತ್ತೆ, ಜಸ್ಟಿಸ್ ಡಿಲೇ ಆಗುತ್ತೆ.
ಜಸ್ಟಿಸ್ ಡಿಲೇಡ್ ಜಸ್ಟಿಸ್ ಡಿನೈಡ್ ಅಂತಾನೆ ಮಾತೇ ಇದೆಯಲ್ಲ, ಡಿಲೇ ಆಗ್ತಾ ಹೋಗ್ಬಿಟ್ರೆ.
ಆಯ್ತು, sometimes justice is totally denied. ಒಂದೊಂದ್ ಸಂದರ್ಭದಲ್ಲಿ ಕೈಯಲ್ಲಿ ಕಲ್ಲಿದೆ, ಅವನಿಗೆ ಜೈಲು. ಇನ್ನೊಬ್ಬನ ಕೈಯಲ್ಲಿ ಬಾಂಬ್ ಇದೆ, ಅವನಿಗೆ ಬೇಲು.
ಹೀಗೂ ಆಗುತ್ತೆ. ಹೀಗೂ ಆಗುತ್ತೆ.
ಕೆಲವರು ಒಳಗಡೆ ಇರೋರೆಲ್ಲ ಕೆಟ್ಟವರಿಲ್ಲ, ಹೊರಗಡೆ ಇರೋರೆಲ್ಲ ನಾವು ಒಳ್ಳೆಯವರು ಅಲ್ಲ.
ಹೌದು, ಈಗ ನೀವು ಬಾಲನವರೇ ಬಹಳಷ್ಟು ಪ್ರಕರಣಗಳನ್ನ ಇಂಥದ್ದು ನೋಡಿರೋದ್ರಿಂದ ನಿಮಗೆ ಇದು ಸಾಮಾನ್ಯ ಅನ್ಸುತ್ತೆ.
ಹೌದು.
ಆದರೆ ಈಗ ಅದೇ ಕಾಮನ್ ಒಬ್ಬ ಶ್ರೀ ಸಾಮಾನ್ಯ.
ಆಯ್ತು ಸರ್, ಈಗ ಧರ್ಮಸ್ಥಳದಲ್ಲಿ ಸೌಜನ್ಯದು ಎಷ್ಟೊಂದು ಘೋರ ಅಪರಾಧ.
ಹೌದು.
ಎತ್ಕೊಂಡು ಹೋಗಿ ಅತ್ಯಾಚಾರ ಮಾಡಿ ಕೊಂದು ಬಾಡಿನ ಕತ್ತರಿಸಿ ಹಾಕಿದ್ದಾರೆ.
ಹೌದು. ಹೌದು. ಹೌದು.
ಏನ್ ಸಿಕ್ತು ಅಲ್ಲಿ? ಯಾರೋ ಒಂದು ಅಮಾಯಕನ್ನ ಫಿಟ್ ಮಾಡಿ ಅವನಿಗೆ ಫಿಮೋಸಿಸ್ ಅನ್ನೋ ಕಾಯಿಲೆ ಇದೆ, ಅವನ್ ರೇಪೇ ಮಾಡಕ್ ಬರಲ್ಲ.
ನೋಡಿ, ನಾನು
ಕಟ್ಟು ಕತೆ ಕಟ್ತಾರೆ, ಅವನು ಬ್ಲಾಕ್ ಬೆಲ್ಟ್ ಅಂತ. ಬ್ಲಾಕ್ ಬೆಲ್ಟ್ ಇಲ್ಲ, ಹೋಟ್ಲಲ್ಲಿ ಸಪ್ಲೈಯರ್ ಕೆಲಸ ಮಾಡೋನು ಬ್ಲಾಕ್ ಬೆಲ್ಟಾ?
ನಾನು ಅದೇ ವಿಶ್ಲೇಷಣೆ ಮಾಡ್ತಾ ಇದ್ದೆ. ಈಗ ಇದಕ್ಕೂ ಮೊದಲು ಆ ಪ್ರಕರಣದ ಬಗ್ಗೆ ವಿಶ್ಲೇಷಣೆ ಮಾಡುವಾಗ ಹೇಳ್ತಾ ಇದ್ದೆ, ನಿನ್ನೆ ಅಸೆಂಬ್ಲಿ ನಿಂತ್ಕೊಂಡು ಆರ್ ಅಶೋಕ್ ಅವರು ಮಾತಾಡ್ತಾ ಇದ್ರಲ್ಲ, ಸ್ವತಃ ಆರ್ ಅಶೋಕ್ ಅವರೇ ಆಗ ಗೃಹ ಸಚಿವರು. ಅವರು ಗೃಹ ಸಚಿವರಾಗಿ ಅವತ್ತು ಅವರು ಸರಿಯಾಗಿ ಈ ಪ್ರಕರಣದ ತನಿಖೆ ನಡೆಯುವ ಹಾಗೆ ಗೃಹ ಇಲಾಖೆ ಮಾಡಿದ್ದೇ ಆಗಿದ್ದಿದ್ರೆ ಇವತ್ತು ಆ ಕೇಸ್ ಡೆಡ್ ಎಂಡ್ ನ ತಲುಪ್ತಾ ಇರಲಿಲ್ಲ. ಕುಮಾರಿ ಸೌಜನ್ಯ ಕೇಸ್ ಡೆಡ್ ಎಂಡ್ ನ ತಲುಪ್ತಾ ಇರಲಿಲ್ಲ.
ಇಲ್ಲ, ಅಲ್ಲಿ CIDನೋ ತಪ್ಪು ಮಾಡಿದ್ದಾರೆ, CBI most dishonest ಆಗಿ ಮಾಡಿದ್ದಾರೆ. 2012 ಅಲ್ಲಿ CCTV footage ಇದೆ, ಅದನ್ನ ಯಾಕೆ ಕಲೆಕ್ಟ್ ಮಾಡಿಲ್ಲ? ಪ್ಲಸ್ ಸೌಜನ್ಯ ತಾಯಿಗೆ ಕೋರ್ಟ್ ಅಲ್ಲಿ ಅವಳದು ಒಳ ಉಡುಪು ತೋರಿಸ್ತಾರೆ, ಅದನ್ನ ಹೆಂಗ್ ಪ್ಲಾಂಟ್ ಮಾಡ್ತಾರೆ ಅಂದ್ರೆ ಸಿಬಿಐನವರು ಇದು ಈ ಹುಡುಗನ ಮುಖಾಂತರ ಅವನ ಮನೆಯಲ್ಲಿ ಸಿಕ್ತಂದು ಒಳ ಉಡುಪು ತಂದು ಇಡ್ತಾರೆ. ಅವ್ರ ಅಮ್ಮ ಹೇಳ್ತಾರೆ, ನನ್ ಮನೆಗ್ ಬಂದು ಪೊಲೀಸ್ನವ್ರು ಒತ್ತಡ ಮಾಡಿ ತೆಗೆದುಕೊಂಡು ಹೋದ್ರಂದು.
ಈಗ ನಿನ್ನೆ ಅಶೋಕ್ ಅವರು ಅಸೆಂಬ್ಲಿಯಲ್ಲಿ ನಿಂತು ಮಾತನಾಡುವಾಗ ಅಪೋಸಿಷನ್ ಲೀಡರ್ ಹೇಳ್ತಾರೆ, ಕುಮಾರಿ ಸೌಜನ್ಯ ಅಲ್ಲ, ಕುಮಾರಿ ಸೌಜನ್ಯ ಪ್ರಕರಣದಲ್ಲಿ ಇನ್ನೂ ಬೇಕಾದ್ರೆ ತನಿಖೆ ಆಗಲಿ, ನ್ಯಾಯ ಸಿಗ್ಲಿ ಅಂತಾರೆ.
ಅನ್ಫೇರ್, ಅನ್ಫೇರ್, ಅನ್ಫೇರ್. ಸುಳ್ಳು.
ಇಷ್ಟೆಲ್ಲ ಎವಿಡೆನ್ಸು ಅವತ್ತು ಸರಿಯಾಗಿ ಕಲೆಕ್ಟ್ ಮಾಡಿದ್ದೇ ಆಗಿದ್ದಿದ್ರೆ ನ್ಯಾಯ ಸಿಗ್ತಾ ಇತ್ತು.
ಏನ್ ಕೇವಲ ಅಲ್ಲಿರೋ CCTV ಯಾಕೆ ರಿಕವರಿ ಮಾಡಿಲ್ಲ?
ಅಲ್ಲ, ನಾ ಹೇಳ್ತಿರೋ ಅದನ್ನೇ. ಈಗ ಆ ರೀತಿಯ ಹಲವು ಎವಿಡೆನ್ಸ್ಗಳಿದೆ. ಆ ಎಲ್ಲ ಸಾಕ್ಷ್ಯ ನಾಶ ಆಯಿತು, ಹಾಳಾಯಿತು. ಪೊಲೀಸರ ತನಿಖೆ ದಿಕ್ಕು ತಪ್ಪಿದ್ರಿಂದಲೇ ಸಂಪೂರ್ಣ ಹಳ್ಳ ಹಿಡಿತು.
ಹೌದು, ನಾನು ಆ ಜಡ್ಜ್ಮೆಂಟ್ ಪೂರ್ತಿ ಓದ್ದೆ.
ಹ್ಮ್
ಆ ಜಡ್ಜ್ಮೆಂಟ್ ಬರ್ದಿರುವ ಸಂತೋಷನ ಮಾನ್ಯ ನ್ಯಾಯಾಧೀಶರು ಅವರು ಹೊಟ್ಟೆ ಉರಿನ ವ್ಯಕ್ತಪಡಿಸ್ತಾರೆ, ಇದು ಇನ್ವೆಸ್ಟಿಗೇಷನ್ ರಾಂಗು, ಈ ಪೊಲೀಸರ ಮೇಲೆ ಕ್ರಮ ಜರುಗಿಸ್ಬೇಕೆಂದು ಆದೇಶ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದೇನೂ ಆಗಿಲ್ಲ.
ಹೌದು. ಅಲ್ಲ, ನಾವು ನೀವೀಗ ಇದನ್ನ ಈ ಕೇಸ್ನ ಉದಾಹರಣೆಯಾಗಿ ಕೊಟ್ರಿ, ಹೌದಾ? ಆಸ್ ಎ ಎಕ್ಸಾಂಪಲ್ ನೀವು ಮುಂದಿಟ್ರಿ ನೋಡಿ ಹೇಗೆಲ್ಲ ಆಗುತ್ತೆ ಅನ್ನೋದಕ್ಕೆ. ಇದು ಪ್ರತಿಯೊಬ್ಬರಿಗೂ ಹೊಟ್ಟೆ ಉರಿಯುತ್ತೆ, ಅವ್ರಿಗಷ್ಟೇ ಅಲ್ಲ.
ಈಗ ಈ ಕೇಸ್ ಕೂಡ ಇದು ಇನ್ನ ನಾನು ಚಾರ್ಜ್ ಶೀಟ್ ಓದಿಲ್ಲ,
ಅಲ್ಲ, ಜಡ್ಜ್ಮೆಂಟ್
ಜಡ್ಜ್ಮೆಂಟ್ ಓದಿದ್ದೀನಿ, ಅದು ಬರೀ ಫಾರ್ ಬೇಲು.
ಹಾ,
ಎಂಟೈರ್ ಚಾರ್ಜ್ ಶೀಟ್ ಹೋದ್ರೆ ಎಲ್ಲೆಲ್ಲಿ ಲೂಪ್ ಹೋಲ್ಸ್ ಇದೆ ಎಲ್ಲ ಗೊತ್ತಾಗ್ಬಿಡುತ್ತೆ.
ಓಕೆ ಓಕೆ. ಅಂದರೆ ನೀವು ಅಭಿಪ್ರಾಯ ಪಡುವ ಪ್ರಕಾರ, ನೀವು ಹೇಳುವ ಪ್ರಕಾರ ಕನಿಷ್ಠ 6 ತಿಂಗಳಂತೂ ಈಗ ದರ್ಶನ್ ಆ್ಯಂಡ್ ಟೀಮ್ ಜೈಲಲ್ಲಿ ಇರ್ಬೇಕು ಸಹಚರರು,
ಇಲ್ಲ ಇಲ್ಲ ಸರ್, ಸಾಧ್ಯನೇ ಇಲ್ಲ ಸರ್.
ಅಲ್ವಾ?
6 ತಿಂಗಳು ಅನ್ನೋದು ಕಡಿಮೆನೆ, 1 ವರ್ಷ ಏನಾಗೋದಿಲ್ಲ.
ಹಾಂ, ಅದಾದ ನಂತರ ಮತ್ತೆ ಕೆಲವರೆಲ್ಲ ಹೇಳ್ತಿದ್ದಾರೆ ಪ್ರಜ್ವಲ್ ಪ್ರಕರಣದಲ್ಲಿ ಆದಾಗೆ ಇದರಲ್ಲೂ ಜೀವಾವಧಿ ಶಿಕ್ಷೆ ಆಗ್ಬೋದು ಅಂತ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ ಕೆಲವರೆಲ್ಲ. ಹಾಗಾಗ್ಬೋದಾ?
ಇಲ್ಲ, ಅದು ಇಲ್ಲ, ಆಗೋದಿಲ್ಲ. ಪ್ರಜ್ವಲ್ದ ಕತೆ ಬೇರೆ, ಇದು ಕತೆ ಬೇರೆ.
ಇಲ್ಲ, ಕನಿಷ್ಠ 10 ವರ್ಷ ಜೈಲಾಗುತ್ತೆ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಅದು ಈಗ ನಾನು I appear for Pavithra Gowda, ಅದು ನಾನೇ ನಡೆಸ್ತೀನ ಏನೋ ಗೊತ್ತಿಲ್ಲ.
ಹೌದು ಹೌದು ಹೌದು
ಶ್ರೀಮಂತರು ಶಾಪಿಂಗ್ ಮಾಡ್ತಾರೆ, ಲಾಯರ್ ಶಾಪಿಂಗು ನಡ್ಸಿದ್ರೆ ಆ ಎಮ್ಮನಿಗೆ ಬಿಡುಗಡೆ ಆಗುತ್ತೆ, ಆ ಎಮ್ಮನ ಮೇಲೆ ಕೇಸೇ ಇಲ್ಲ.
ಹೌದು. ಅವರೇ A1 ಅಲ್ಲ, ಅವ್ರದ್ದು ಬಿಡುಗಡೆ ಆದರೆ ಮತ್ತಿನ್ನೇನು ಉಳಿದವ್ರದ್ದೆಲ್ಲ?
A1 ಆಯ್ತು, A4 ಆಯ್ತು, ಏನಿದೆ ಆ ಎಮ್ಮನ ಮೇಲೆ ಕೇಸೇ ಇಲ್ಲ.
ಅಲ್ಲಲ್ಲ, ನಾ ಹೇಳ್ತಿರೋದು ಅವ್ರದ್ದೇನಾದ್ರೂ ಬಿಡುಗಡೆ ಆಗಿದ್ದೇ ಆದರೆ
ಹಂಗಲ್ಲ ಹಂಗಲ್ಲ, it's all over tact ಅಂತಾರೆ. ಈಚ್ ರೋಲ್, ಒಬ್ಬನ ಕೈಯಲ್ಲಿ ಹೊಡೆದ, ಕೋಲಲ್ಲಿ ಹೊಡೆದ, ಒಬ್ಬ ಹಿಡ್ಕೊಂಡ, ಸೊ
ಮತ್ತೊಬ್ರು ಫುಟ್ವೇರಲ್ಲಿ ಹೊಡೆದ್ರು, ಚಪ್ಪಲಿಯಲ್ಲಿ ಹೊಡೆದ್ರು ಅಂತ ಇದೆ.
ಇದು ಈಚ್ ರೋಲು. ಹಂಗ್ ನೋಡಿದ್ರೆ ಪವಿತ್ರ ಗೌಡ ಮೇಲೆ ರೋಲೇ ಇಲ್ಲ.
ಈಗ ಪವಿತ್ರ ಗೌಡ ಚಪ್ಪಲಿಯಲ್ಲಿ ಹೊಡೆದ್ರು ಅಂತ ಇರೋದು ಅದರಲ್ಲಿ, ಚಾರ್ಜ್ ಶೀಟಲ್ಲಿ
ಅದು ಚಪ್ಪಲಿಯಲ್ಲಿ ಹೊಡೆದ್ರು ಅನ್ನೋದು ವಾಲಂಟ್ರಿ ಸ್ಟೇಟ್ಮೆಂಟ್ ನೋಡಿದ್ಯಾರು, ಸಾಕ್ಷಿ ಯಾರು
ಇರೋದು.
ಸರ್? ಅದು ವಾಲಂಟ್ರಿ ಸ್ಟೇಟ್ಮೆಂಟ್ ಸರ್.
ಹೌದು ಹೌದು ಹೌದು.
ಯಾರು ನೋಡಿದ್ದು ಚಪ್ಪಲಿನಲ್ಲಿ ಹೊಡೆದಿದ್ದನ್ನ ನೋಡಿರೋರು ಯಾರು, ಹೇಳೋರು ಯಾರು?
ಹ್ಮ್ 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 ಹ್ಮ್.
ಅವ್ರು ಪೊಲೀಸ್ ಠಾಣೆಯಲ್ಲಿ ನಾನು ಚಪ್ಪಲಿನಲ್ಲಿ ಹೊಡೆದೆ ಅಂತ ಬರ್ಸ್ಕೊಂಡ್ರೆ ಅದು ಕೋರ್ಟಲ್ಲಿ ಹೆಂಗ್ ನಿಲ್ಲುತ್ತೆ?
ಅಲ್ಲ, ಈಗ ಇವರು ಹೇಳಿದ್ದೇ ಸುಳ್ಳು ಹೇಳಿದ್ದಾರೆ ಅಂತ ಅಥವಾ ಸುಳ್ಳು ಹೇಳಿಸಿದ್ದಾರೆ ಅಂತ ನೀವು ಹೇಳೋದು?
ಇಲ್ಲ ಸರ್, ಈಗ
ಹಾಂ
ನಮ್ಮ ಕಾನೂನು ಮೊದಲು 25, 26 of Evidence Act, ಈಗ 23, 24 of ಭಾರತೀಯ ಸಾಕ್ಷ್ಯ
BSA. BSA.
ಇದು ಅದು ಎಲ್ಲ ಒಂದೇ. Article 22, 21 sub section sub clause 3. ಪೊಲೀಸರ ಮುಂದೆ ಏನ್ ಹೇಳಿಕೆ ಕೊಟ್ರೇನೋ ಅದು ಡಸ್ಟ್ ಬಿನ್ಗೆ ಹೋಗುತ್ತೆ.
ಹ್ಮ್ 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 ಹ್ಮ್
ಆಯಮ್ಮ ನಾನ್ ಚೊಪ್ಲಿನಲ್ಲಿ ಓಡ್ದೆ ಅಂತ ಅಲ್ಲಿ ಕೊಟ್ಟಿದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ.
ಹೌದು.
ಅದು ಡಸ್ಟ್ ಬಿನ್ ಹೋಗುತ್ತೆ, ಅದು ಹೆಂಗ್ ಮೆಟೀರಿಯಲ್ ಎವಿಡೆನ್ಸ್ ಆಗುತ್ತೆ?
ಓಕೆ, ಅದು ನಿಲ್ಲಲ್ಲ ಅಂತೀರಿ?
ನಿಲ್ಲೋದಿಲ್ಲ, ಅದು ಕಸಕ್ಕೆ ಹೋಯ್ತಲ್ಲ, ಅದಕ್ಕೆ ಏನ್ ವ್ಯಾಲ್ಯೂ ಇದೆ?
ಹ್ಮ್ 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 ಹ್ಮ್
ಅದನ್ನ ನೋಡಿರೋರು ಯಾರು? ಅವ್ರ ಚೊಪ್ಲಿನಲ್ಲಿ ಓಡ್ದಿದ್ದು ಏನು CCTV ನಲ್ಲಿ ರೆಕಾರ್ಡ್ ಆಗಿದೆ?
ಹ್ಮ್ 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 ಹ್ಮ್
ಪವಿತ್ರ ಗೌಡ ಮೇಲೆ ಝೀರೋ ಸರ್.
ಹ್ಮ್ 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 ಹ್ಮ್
ಈಗೆಲ್ಲ ನೋಡಿದ್ದೀನಿ ನಾನು, ಏನ್ ತನಿಖೆ ಅದು ಮತ್ತೆ ಪೂರ್ತಿ ಓದ್ಬೇಕು, ನಾನು ಓದಿಲ್ಲ ಇನ್ನ.
ಈಗ ಝೀರೋ ಅನ್ನೋದೇ ಆದ್ರೆ, ನೀವು ಹೇಳ್ದಾಗೆ ಝೀರೋ ಅನ್ನೋದೇ ಆದ್ರೆ, ಈಗ ಪರ್ಡಿವಾಲ ಹಾಗೂ ನ್ಯಾಯಮೂರ್ತಿಗಳಾದಂಥ ಪರ್ಡಿವಾಲ ಹಾಗೂ ನ್ಯಾಯಮೂರ್ತಿ ಮಹಾದೇವನ್ ಅವರು ಏನೀಗ ಜಡ್ಜ್ಮೆಂಟ್ ಕೊಟ್ಟಿದಾರಲ್ಲ,
ಅದ್ ಏನಾಯ್ತು, ಜೈಲು ಒಳಗಡೆ ಇವರು ಕಾಫಿ ಶಾಪ್ ನಡೆಸಿದ್ದು, ಬೆನ್ನೋ ಒಂದು ಬೇಲ್ ತಗೊಂಡಿದ್ದು, ಆಮೇಲೆ ಶೂಟಿಂಗ್ ಹೋಗಿದ್ದು. ಸಿ, ಇದು this has influence the judges. ಅವ್ರು ಅದ್ರಲ್ಲಿ ಇನ್ನೊಂದು ಬರ್ತಿದ್ದಾರೆ ನೋಡಿ, ನಾವು ಏನ್ ಅಬ್ಸರ್ವ್ ಮಾಡಿದ್ವಿ, ಇದು ಟ್ರಯಲ್ಗೆ ಇಲ್ಲ ಅಂದು.
ಹ್ಮ್ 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 ಹ್ಮ್
It is only for bail, not for the trial ಅಂತ ಬರ್ತಿದ್ದಾರೆ ನೋಡಿ.
ಹಾ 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 ಹಾ
ಅದು ಏನಾಯ್ತು, ಅದು ಇನ್ಫ್ಲೂಯೆನ್ಸ್ ತಲೆಗೆ. ಇವರು ಶ್ರೀಮಂತರು. ಈ ತೆಲ್ಗಿ ಕೇಸಲ್ಲಿ ಏನಾಯ್ತು?
ಹಾಗೆ, ಓಕೆ.
ತೆಲುಗಿ ಕೇಸಲ್ಲಿ ಜೈಲರ್ಗೆಲ್ಲ 5 ವರ್ಷ ಶಿಕ್ಷೆ ಆಗೋಯ್ತು. ಎಲ್ಲ ಜೈಲರು, ಪೊಲೀಸರು ಎಲ್ಲಾರ್ಗೂ ತೊಂದ್ರೆ ಆಯ್ತಲ್ಲ, ಅದು ಡಾಕ್ಟ್ರು ಜೈಲ್ಗೆ ಹೋದ.
ಹೌದು.
ಸಿ, ಇದು ಸ್ವಲ್ಪ ಏನಾಗುತ್ತೆ, ಕ್ರೈಮ್ ಜೊತೆ ಗ್ಲಾಮರ್ ಇದು.
ಹ್ಮ್ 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 ಹ್ಮ್
ಕ್ರೈಮ್ ಜೊತೆ ಗ್ಲಾಮರ್.
ಹ್ಮ್ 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 ಹ್ಮ್
ಗ್ಲಾಮರ್ ಆಗಿದ್ದಕ್ಕೆ ಏನಾಯ್ತು, ಶೂಟಪ್ ಆಯ್ತು.
ಹ್ಮ್ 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 ಹ್ಮ್
ಅದು totally I think Supreme Court influenced by the behaviour of the accused in the jail.
hmm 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 Okay.
ಅದನ್ನ ಬೇರೆ ಯಾರು ಜೈಲಲ್ಲಿ ಏನ್ ಮಾಡಿದ್ದಾರೆ, ಅದ್ ಜೈಲರು ಫೋಟೋ ಹಿಡ್ದಿಲ್ಲ. ಈ ಆರೋಪಿಗಳು ಜೈಲಲ್ಲಿ ಇದಾರಲ್ಲ, ಅಂಡರ್ ಟ್ರಯಲರ್ಸ್, ಅವರು ಅದನ್ನ ಕ್ಯಾಪ್ಚರ್ ಮಾಡಿ ಬಿಟ್ಬಿಟ್ರು.
ಓಕೆ.
ಅದೇ ಸುಪ್ರೀಂ ಕೋರ್ಟ್ ಅಲ್ಲಿ ಕೊಟ್ಬಿಟ್ರು. ಅಂದ್ರೆ see, it's all how it is presented before the court ಅನ್ನೋದು ಬರುತ್ತೆ.
ಅಲ್ಲ, ಈಗ ನೀವು ಪವಿತ್ರ ಗೌಡ ಪರ ವಕೀಲರಾಗಿರೋದ್ರಿಂದ ನಾನು ಹೇಳ್ತೀನಿ ನೋಡಿ, ಜಡ್ಜ್ಮೆಂಟ್ ಅಲ್ಲಿ ಅವರು ಅಬ್ಸರ್ವ್ ಮಾಡಿ ಅದ್ರಲ್ಲಿ ಹೇಳ್ತಾರೆ, ಈಗ ಪವಿತ್ರ ಗೌಡ ತನ್ನ ಸ್ನೇಹಿತೆ ಸಮಂತ ಬಳಿಯೇ ಅವರೇ ಎಲ್ಲವನ್ನು ಹೇಳ್ಕೊಂಡಿದ್ರು, ಅವರು ಹೇಳ್ಕೊಂಡಿದ್ದು ಸುಳ್ಳ.
ಸರಿ, ನೋಡಿ, it is only for bail. ಅದು ಬೇರೆ ಎಲ್ಲದಾಯ್ತು. ಈಗ ಪವಿತ್ರ ಗೌಡ ಹೇಳ್ಕೊಟ್ರು ಅನ್ನೋದು ಸಾಕ್ಷಿ ಎಲ್ಲಿದೆ?
ಹ್ಮ್ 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 ಹ್ಮ್
ಅದು ಪ್ರೆಸಂಪ್ಷನ್, ಅದು ಕೋರ್ಟ್ ಅಲ್ಲಿ ಎಲ್ಲಿ ಹೆಂಗ್
ಅಲ್ಲ, ಜಡ್ಜ್ ಅದನ್ನು ಕೇಳ್ತಾರೆ, ಹಾಗಾದ್ರೆ ಅವ್ರ ತಪ್ಪು ಬಗ್ಗೆ ನಾವು ನಂಬಲೇಬಾರ್ದು ಹಾಗಾದ್ರೆ ಅಂತ ಕೇಳ್ತಾರೆ ಜಡ್ಜು.
ನೋಡಿ, ಅವ್ರು ಕೇಳಿದ್ದಾರೆ, ತಪ್ಪು ಒಪ್ಪಿಗೆ ನಂಬಬಾರ್ದು ಅಂದು ಕಾನೂನು ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್.
Article 20 sub article 3 ನೋಡಿ, ಅದರಲ್ಲಿ ಹಂಗೆ ಹೇಳುತ್ತೆ. Section 25, 26 of Evidence Act ಓದಿ, ಅದು ಹಂಗೆ ಹೇಳುತ್ತೆ. Section 27 of Evidence Act ಓದಿ, ಅದನ್ನು ಹಂಗೆ ಹೇಳುತ್ತೆ. ಈಗ 22, 23, 24 of ಭಾರತೀಯ ಸಾಕ್ಷ್ಯ ಅಧಿನಿಯಮ ಅದೇ ಹೇಳುತ್ತೆ. ಕೋರ್ಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ಪ್ರಿಜುಡೈಸ್ ಆಗಿದ್ದಾರೆ ಅವರು because of the attitude. ನನಗೆ ಬೆನ್ನೋವು ಆಪರೇಷನ್ ಮಾಡ್ಬೇಕು ಅಂದು ನೀವು ಸಿಂಗಪೂರಲ್ಲಿ, ಮಲೇಷ್ಯಾದಲ್ಲಿ ಹೋಗಿ ಶೂಟಿಂಗ್ ಮಾಡಿದ್ರೆ ಕೋರ್ಟ್ ಏನಾಗುತ್ತೆ ಹೇಳಿ?
ಕರೆಕ್ಟ್.
ಸಿ, your attitude ಏನೋ ಕಾಂಡಕ್ಟ್ ಅನ್ನೋದು ಒಂದಿದೆ. Section 8 of the Evidence Act, conduct after the incident. ನೀವು ಬೆನ್ನೋವು ಆಪರೇಷನ್ ಮಾಡ್ಬೇಕು ಅಂತ ಬೇಲ್ ತಗೊಂಡು ನೀವು ಆಪರೇಷನ್ ಮಾಡಿಲ್ಲ, ಏನಿಲ್ಲ, ನೀವು ಶೂಟಿಂಗ್ ಅಲ್ಲಿ ಡಿಸ್ಕೋ ಡ್ಯಾನ್ಸ್ ಆಡ್ತಿದ್ರೆ.
ಹೌದು, ಮತ್ತೆ ನೀವೇ ಹೇಳಿದ್ರಿ ಈಗ ಮತ್ತೆ ಅಗೈನ್ ತಲೆನೋವು ಹೊಟ್ಟೆ ನೋವು ಅನ್ಕೊಂಡು ಬಂದ್ರೆ, ಅಲ್ಲಪ್ಪ ಲಾಸ್ಟ್ ಟೈಮ್ ನೀನು ಬೆನ್ನೋವು ಅಂತೇಳಿ ಹೋಗಿ ಶೂಟಿಂಗ್ ಹೋಗಿದ್ಯಾ ಅಂತೇಳಿ ಅಗೈನ್ ಜಡ್ಜ್ ಅದನ್ನ ಅಬ್ಸರ್ವ್ ಮಾಡೋದಿಲ್ವಾ ಹಾಗಾದ್ರೆ?
ಸರ್, ಇದು ಮೆನಿ ಟ್ವಿಸ್ಟ್ ಅಂಡ್ ಟರ್ನ್.
ನ್ಯಾಯಾಲಯ.
ಇದರಲ್ಲಿ ಏನೇನೋ ಇದೆ, ಅದೆಲ್ಲ ಏನು ನಾನು ಟೆಲಿಫೋನ್ ಅಲ್ಲಿ ಹೇಳಕ್ ಬರಲ್ಲ.
ಅಲ್ಲ, ಪರವಾಗಿಲ್ಲ, ನಾನು ಕೇಳೋದು ಈಗ ಪವಿತ್ರ ಗೌಡ ವಿಚಾರವಾಗಿ ನೀವು ಹೇಳಿದಾಗ ಆಗ್ಬೋದು, ಆದ್ರೆ ದರ್ಶನ್ಗೆ ಬೇಲ್ ಸಿಗೋದಷ್ಟು ಸುಲಭ ಇದೆಯಾ ಬಾಲನ್ ಅವರೇ?
ಈಗ ಏನಾಗ್ಲಿ ನಡೆಯುತ್ತೆ ಈ ದೇಶದಲ್ಲಿ, ಎಲ್ಲರೂ ಬಂದಿದ್ದಾರೆ ಹೊರಗೆ.
ಹ್ಮ್ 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 ಹ್ಮ್. ಹಾಗೆ.
ಎಷ್ಟೋ ಈ ಘೋರ ಅಪರಾಧದಲ್ಲೆಲ್ಲ ಬೆಳಗ್ಗೆ ಹೊರಗೆ ಬಂದಿದ್ದಾರೆ. ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಆದ್ಮೇಲೆ ಮತ್ತೆ ಹೊರಗೆ ಬಂದಿದ್ದಾರೆ.
ನೀವು ಹೇಳೋದು ನೋಡಿದ್ರೆ ಅಗೇನ್ ದರ್ಶನ್ಗೂ ಬೇಲ್ ಸಿಕ್ಕಿ ಹೊರಗೆ ಬಂದು ಅವ್ರು ಮತ್ತೆ ಸಿನಿಮಾ ಮಾಡಿ ಮತ್ತೆ ಸ್ಟಾರ್ ಆಗಿ ಮತ್ತೆ ಮೆರಿಬೋದು ಅಂತ ಹೇಳ್ತೀರಿ.
Definitely yes.
But ಅದು ನೋ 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 ಆದ್ರೆ ಒಳ್ಳೇದು ಅಂತ ನಾನು ಬಯಸ್ತೀನಿ.
ಅದು ಒಳ್ಳೇದು ಕೆಟ್ಟದು ನಾವು ಡಿಸೈಡ್ ಮಾಡಕ್ಕಾಗತ್ತಾ?
ಬಾಲನ್ ಅವರೇ. ಅಲ್ಲ, ಈಗ ಕಣ್ಣೆದುರುಗಡೆ ಇಂಥ ಒಂದು ನೋಡಿ, ಕೊಲೆ ಆರೋಪ ಹೊತ್ತಂತ ಆರೋಪಿ.
ಈಗ ನೀವು ಬೆಂಗಳೂರಲ್ಲಿ ಎಷ್ಟು ಆಗುತ್ತೆ, ನೀವು ಯಾಕೆ ಅದನ್ನೆಲ್ಲ ತಗೊಳ್ಳೋದಿಲ್ಲ? ಎಷ್ಟ್ ಜನ ಅಮಾಯಕರು, ಎಷ್ಟ್ ಜನ ಮಹಿಳೆಯರು ಸ್ಟ್ಯಾಬ್ ಮಾಡ್ತಾರೆ, ಮರ್ಡರ್ ಮಾಡ್ತಾರೆ.
ವ್ಯತ್ಯಾಸ ಹೇಳ್ತೀನಿ ನೋಡಿ, ಅದು ವ್ಯತ್ಯಾಸ ಹೇಳ್ತೀನಿ. ಒಬ್ಬ ಸ್ಟಾರ್ ಅಂತ ಅನ್ಸ್ಕೊಂಡವನು ಏನು ಕೋಟ್ಯಾಂತರ ಅಭಿಮಾನಿಗಳನ್ನ ಹೊತ್ತು ಆತನ್ನ ಫಾಲೋ ಮಾಡ್ತಾ ಇದಾರಲ್ಲ, ಅವನು ಮಾಡಿದಾಗ ಅದು ಕೋಟ್ಯಾಂತರ ಜನರ ಮೇಲೆ ಪ್ರಭಾವ ಬೀರುತ್ತೆ, ಪ್ರಭಾವ ಬೀರುತ್ತೆ ಬಾಲನವರೇ.
ಇಲ್ಲೆಲ್ಲ ನೀವ್ ಹೇಳೋದು ಮಾರಲ್ ನೋಡಿ, ನೀವು ಹೇಳೋದು ಮಾರಲ್ ಸರ್.
ಮಾರಲ್ಲೇ, ಮತ್ತೆ ಮಾರಲ್ ಇಲ್ಲದೆ ಈ ದೇಶ ನಮ್ಮ ಸಮಾಜ ಹೇಗೆ ನಡೀಲಿಕ್ಕೆ ಸಾಧ್ಯ
ನಾನ್ ಹೇಳೋದು ಲೀಗಲ್. ಮಾರಲ್ಲು ಲೀಗಲು ಬೇರೆ ಬೇರೆ.
ನೋಡಿ? ಆದ್ರೆ ಆ ಮೊರಾಲಿಟಿಯ ಮೇಲೆ ಲೀಗಲ್ ಕೂಡ ಇರೋದು, ಬೇಸ್ is moral.
ಇಲ್ಲ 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 ಇಲ್ಲ,
ಈಗ ನೋಡಿ, ಲೀಗಲ್ನ ಬೇಸ್ ಯಾವುದು?
ಎಷ್ಟೋ ಜನ ಮಾಡ್ತಾರೆ, ಹೊರಗೆ ಬರ್ತಾರೆ. ಅದೇ ನಾನ್ ಮೊದ್ಲೇ ಹೇಳ್ದೆ, ಆಂಗ್ಲೋ ಸ್ಯಾಕ್ಸನ್ ಲಾ ಅಂತ ಹೇಳ್ದೆ.
ಬಟ್ ನೋಡಿ, ದರ್ಶನ್ ಪ್ರಕರಣದಲ್ಲಿ ನಾ ಅದಕ್ಕೆ ಹೇಳಿದೆ ನೋ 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 ಆದ್ರೆ ಒಳ್ಳೇದು ಅಂತ. ಯಾಕಂದ್ರೆ ನೀವು
ಇಲ್ಲ ಇಲ್ಲ ಇಲ್ಲ, ಅದ್ರ ಬಗ್ಗೆ ನಾನ್ ಸೆಕೆಂಡ್ ಥಾಟ್ ಇಲ್ಲ. ನೀವ್ ಹೇಳಿದಲ್ಲ ನೋ ನೋ, ಇವ್ರ ಘೋರ ಅಪರಾಧ, ನೋ ನೋ, ಅದೆಲ್ಲ ಕರೆಕ್ಟು. ಬಟ್ ಕಾನೂನು ಅದೆಲ್ಲ ಕೋರ್ಟ್ ಅಲ್ಲಿ ಫಿಕ್ಷನ್ ಫ್ಯಾಕ್ಟ್ ಆಗುತ್ತೆ, ಫ್ಯಾಕ್ಷನ್ ಫಿಕ್ಷನ್ ಆಗುತ್ತೆ.
ಹಾಗಾಗದೇ ಇರಲಿ ಈ ಕೇಸಲ್ಲಿ.
ಅಯ್ಯೋ, ಅದು ಲಾಯರ್ ಮೇಲೆ ಬೀಳುತ್ತೆ. ಎಫೆಕ್ಟಿವ್ ಕ್ರಾಸ್ ಎಕ್ಸಾಮಿನೇಷನ್ ಲಾಯರ್ ಇದ್ರೆ ಹೋಯ್ತದು
ಅಲ್ಲ, ಲಾಯರ್ಗಳೆಲ್ಲ ಹಿಂದೋಗ್ಬಿಟ್ರಲ್ಲ, ಕಪಿಲ್ ಸಿಬಲ್ ಇದ್ರು ಬಿಟ್ಟೋದ್ರು, ಅಭಿಷೇಕ್ ಮನು ಸಿಂಘ್ವಿ ಇದ್ರು ಬಿಟ್ಟೋದ್ರು, ಕಡೆ
ಸರ್. ಅದು ಬೇಲು ಸರ್, ಅದು ಕಪಿಲ್ ಸಿಬಾಲ್ ಎಲ್ಲ ಟ್ರಯಲ್ ನಡೆಸೋ ಲಾಯರ್ಗಳಲ್ಲ.
ಹ್ಮ್
ಅವ್ರು ಸ್ಟೇ ಅಂಡ್ ಬೇಲ್ ಅಂದರ್ ಬಾಹರ್ ಅಡ್ವೊಕೇಟ್ಸ್.
ಹ್ಮ್
ಹಿಂಗ್ ಬಿದ್ರೆ ದುಡ್ಡು, ಹಂಗ್ ಬಿದ್ರೇನೋ ದುಡ್ಡು.
ಹ್ಮ್
ಟ್ರಯಲ್ ನಡ್ಸೋರ್ನ ನಾನು ಹೇಳೋದು. ಕಪಿಲ್ ಸಿಬಾಲ್ ಟ್ರಯಲ್ ನಡೆಸ್ತಾರೆ?
ಅಲ್ಲಲ್ಲ, ಅವರಿಬ್ರು ಈ ಜಾಮೀನು ಕೇಸಲ್ಲಿ ನೋಡಿ, ಕಡೆ ಕ್ಷಣದಲ್ಲಿ ಸಿದ್ಧಾರ್ಥವೇ ಬಂದರು.
ಸರ್, ಅವರೆಲ್ಲ ಟ್ರಯಲ್ ನಡ್ಸೋದಿಲ್ಲ, ಕ್ರಾಸ್ ಎಕ್ಸಾಮಿನೇಷನ್ ಮಾಡಲ್ಲ. ಅವರು ಟ್ರಯಲ್ ನಡ್ಸೋ ಲಾಯರ್ ಅಲ್ಲ.
ಅಲ್ಲಲ್ಲ, ಹೇಳಿದ್ ನಿಮಗೆ ನಾನು ಈ ಜಾಮೀನು.
ಇಲ್ಲ, ಇದೆಲ್ಲ ಗೊತ್ತಿದೆ. ನಾನು ಸುಪ್ರೀಂ ಕೋರ್ಟ್ ಹೋಗ್ತೀನಿ, ಅಲ್ಲಿ ವಾದ ಮಾಡ್ತೀನಿ.
ಹಾ.
ನಾನೇನು ಡೆಲ್ಲಿಗೂ ಹೋಗ್ತೀವಿ, ಸುಮಾರು ಕೇಸ್ ನಡ್ಸಿದ್ವಿ, ಎಲ್ಲ ಗೊತ್ತಿದೆ.
ಹೌದು ಹೌದು.
ಅವ್ರು ಯಾರು ಟ್ರಯಲ್ ನಡ್ಸೋ ಲಾಯರ್ಗಳು ಅಲ್ಲ.
ಅಲ್ಲ, ಹೌದು.
ವೆರಿ ಫ್ಯೂ ಟ್ರಯಲ್ ಲಾಯರ್ಸ್ ಇದಾರೆ.
ಹ್ಮ್.
ಅದು ಏನಾಗುತ್ತೆ, ಫ್ಯಾಕ್ಟ್ ಟು ಫಿಕ್ಷನ್ ಆಗುತ್ತೆ, ಫಿಕ್ಷನ್ ಫ್ಯಾಕ್ಟ್ ಆಗುತ್ತೆ.
ಓಕೆ, ನೀವಂತೂ
ಓಕೆ, ಸುಳ್ಳು ನಿಜ ಆಗುತ್ತೆ, ನಿಜ ಸುಳ್ಳು ಆಗುತ್ತೆ.
ಹಾಗಾಗದೇ ಇರಲಿ. ಯಾಕಂದ್ರೆ ನೋಡಿ, ನಿಜ ಯಾವತ್ತೂ ಸುಳ್ಳು ಆಗಬಾರ್ದು ಅಂತ ನಾನು ಬಯಸ್ತೀನಿ.
ಬಯಸೋದೆಲ್ಲ ಕರೆಕ್ಟ್. ಕೋರ್ಟ್ ಅಲ್ಲಿ ಸುಳ್ಳು, ಕೋರ್ಟ್ಗೆ ಕಣ್ಣು ಕಾಣೋದಿಲ್ಲ, ಏನ್ ರೆಕಾರ್ಡ್ ಇದೆ ಅದು ಕಾಣುತ್ತೆ.
ನೋಡಿ, ಇದರಲ್ಲಿ ಒಂದು ಮಾತು ಹೇಳಿದ್ದಾರೆ, ಅದು ಜಡ್ಜ್ಮೆಂಟ್ ಅದೇ ನೋಡಿ, ಬಹಳ ಅರ್ಥಪೂರ್ಣ ನೀವು ಹೇಳಿದ್ದು. ಯಾಕೆ ಗೊತ್ತಾ? ಜಡ್ಜ್ಮೆಂಟಲ್ಲಿ ಹೇಳ್ತಾರೆ, ನ್ಯಾಯ ದೇವತೆಯ ಮುಂದೆ ಎಲ್ಲರೂ ಒಂದೇ.
ಆಯ್ತು, ನೀವು ಬೆಂಗಳೂರಲ್ಲಿ ಎಲ್ಲ ಆಸ್ಪತ್ರೆಗೆ ಹೋಗಿ ನ್ಯಾಯ ದೇವತೆ ತಾನೆ.
ಹೌದು.
ಪರ್ಮನೆಂಟ್ ನರ್ಸ್ಗೆ 80,000, ಕಾಂಟ್ರಾಕ್ಟ್ ನರ್ಸ್ಗೆ 10,000.
ಹೌದು.
ಮತ್ತೆ ಎಲ್ಲಿ ನ್ಯಾಯದ ಎಲ್ಲ ಕಾನೂನು ಮುಂದೆ ಒಂದು ಎಲ್ಲಿ ಎಲ್ಲ ಈ ದೇಶದಲ್ಲಿ 100 ಕೋಟಿ ಜನರಿಗೆ ಆಗ್ತಾ ಇದೆ, ಆಗ್ಬಾರ್ದು ಅಂತೀರಲ್ಲ.
ಅಲ್ಲ, ಅದಾಗಬಾರ್ದು, ಅದನ್ನೇ ಹೇಳೋದು ನಾವು, ಅದಾಗಬಾರ್ದು ಹಾಗೆ. ಅಲ್ಲ, ಆಗ್ಬಾರ್ದು.
ಈಗ ಕಸ, ಈಗ ಕಾಂಟ್ರಾಕ್ಟ್ HAL driver
ಈಗ ಅಲ್ಲ ಬಾಲನವರೇ, ಮತ್ತೇನು ಹಂಗೆ ಆಗ್ಬೇಕು ಅನ್ಬೇಕಾ ನಾವು? ಆಗ್ಬಾರ್ದು ಅನ್ಬೇಕು.
ಹೇಳಿ, ಅದು ಕರೆಕ್ಟ್. ನೀವು ಹೇಳೋದಕ್ಕೆ ಏನ್ ತೊಂದ್ರೆ ಇಲ್ಲ.
ಹ್ಮ್
ಈಗ ಕಣ್ಣಕ್ಕೂ ಕಾಣೋದು, ನಿಜವಾಗಿ ಇರೋದು ಹೊಂದಾಣಿಕೆ ಆದ್ರೆ ಸೈನ್ಸೇ ಬೇಕಾಗಿಲ್ಲ ಅಂದ.
ಹ್ಮ್ ಹ್ಮ್ ಹ್ಮ್
Appearance and the substance coincides, there is no need of science.
ಹೌದು.
ನೀವು ಎಲ್ಲೆಲ್ಲ ಕಣ್ಣಲ್ಲಿ ಕಾಣೋದು, ನಿಜವಾಗಿ ಇರೋದನ್ನ ಯೋಚನೆ ಮಾಡ್ಬೇಕು.
ಅಲ್ಲ, ನಿಜವಾಗಿರೋದನ್ನೇ ನಾವು ಅಂತ ಅದೇನಿದೆಯಲ್ಲ ಕಣ್ಣೆದುರುಗಡೆ ನೋಡ್ತಾ ಇದೀವಲ್ಲ ಈ ತಾರತಮ್ಯ. ನಾವು ಆ್ಯಕ್ಚುಲಿ ಹೇಳ್ತೀನಿ ಕೇಳಿ ಬಾಲನವರೇ, ನೀವು ಹೇಳಿದ್ರಿ ಸುಪ್ರೀಂ ಕೋರ್ಟಲ್ಲಿ ಗಂಟೆ ಲೆಕ್ಕದಲ್ಲಿ ಚಾರ್ಜ್ ಮಾಡೋರು ಇದ್ದಾರೆ, ದಿನ ಲೆಕ್ಕದಲ್ಲಿ ಚಾರ್ಜ್ ಮಾಡೋರು ಇದ್ದಾರೆ, ಒಂದು ಅಪಿಯರೆನ್ಸ್ ಲೆಕ್ಕದಲ್ಲೂ ಚಾರ್ಜ್ ಮಾಡೋರು ಇದ್ದಾರೆ, ಟ್ರಯಲ್ ಮಾಡೋರೇ ಬೇರೆ ಅಂತ ಹೇಳಿದ್ರಿ.
ಹ್ಮ್ ಹ್ಮ್ ಆ
ಆದರೆ ನಾವಂತೂ ಪತ್ರಿಕೋದ್ಯಮಕ್ಕೆ ಬಂದಿದ್ದು, ಜರ್ನಲಿಸ್ಟ್ ಆಗಿದ್ದು ಉದ್ದೇಶವೇ ಈ ಸಮಾಜದಲ್ಲಿ ಏನೋ ತಾರತಮ್ಯ ಇದೆಯಲ್ಲ, ಏನಾದರೂ ನಮ್ಮಿಂದ ಸಾಧ್ಯ ಆದರೆ ಅದನ್ನು ಹೋಗಲಾಡಿಸ್ಲಿಕ್ಕೆ ಅಟ್ಲೀಸ್ಟ್ ಒಂದು ಕನ್ನಡಿಯ ಕೆಲಸ ಮಾಡೋಣ ಅಂತ ಬಂದಿದ್ದೀವಿ. ಅದನ್ನು ಆ ಕಾರಣಕ್ಕಾಗಿ ನಾನು ಹೇಳ್ತೀನಿ ನಿಮಗೆ,
ಅದು ಕರೆಕ್ಟ್ ಸರ್. ಈಗ ಮಾಧ್ಯಮ ಏನ್ ಮಾಡ್ಬೇಕು? They should tell, but most of the ಮಾಧ್ಯಮಗಳು ಸೆಲ್.
ಅದಾಗಬಾರ್ದು,
ಈಗ ಆಗೋದೇ ಎಲ್ಲಾ ವಿಷಯಗಳು ಯಾರು ಮಾತಾಡ್ತಾರೆ?
ಅದು
No media talks about the plight of common man.
ಹಾಗಾಗಬಾರ್ದಲ್ವಾ?
ಅಲ್ಲ, ಆಗ್ಬಾರ್ದು ಅನ್ನೋದು ಕರೆಕ್ಟ್, ಬಟ್ ಅದು ಆಗ್ತಾ ಇದೆಲ್ಲ.
ಹಾಗಾಗಬಾರ್ದು. ನೋಡಿ ನೋಡಿ ಬಾಲನ್ ಅವರೇ, ನಾವು ಇಡೀ ಪ್ರತಿಯೊಬ್ಬರನ್ನೂ ಹೋಗಿ ನಾನು ಎಲ್ಲ ದೇಶದ 140 ಕೋಟಿ ಜನರನ್ನು ನಾನು ಚೇಂಜ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಆದರೆ ನಾನು ಹೇಗಿರಬೇಕು ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ
ಅದು fine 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 fine, that's correct, fine fine,
ಅಷ್ಟೇ. ಹಾಗಾಗಲಿ ಈ ಪ್ರಕರಣದಲ್ಲೂ ಕೂಡ ಹಾಗೆ ಆಗಲಿ ಅಂತ ಬಯಸ್ತೇವೆ. ನಿಮ್ಮ ಅಭಿಪ್ರಾಯಕ್ಕಾಗಿ ಧನ್ಯವಾದಗಳು ಬಾಲನ್ ಅವರೇ,
okay, thank you.
ನಮಸ್ತೆ. ಎಸ್, ಇದು ಬಾಲನ್ ಅವರು ಹಿರಿಯ ವಕೀಲರು, ಅವರ ಅಭಿಪ್ರಾಯ ನೀವು ಕೇಳಿಸ್ಕೊಂಡ್ರಿ. ಅವ್ರು ಹೇಳ್ತಾ ಇದ್ರು ಈ ಪ್ರಕರಣದಲ್ಲಿ ಏನು ಬೇಕಾದರೂ ಆಗ್ಬೋದು, ಯಾವ ರೀತಿಯ ಟ್ವಿಸ್ಟ್ ಟರ್ನ್ ಬಂದರೂ ಆಶ್ಚರ್ಯ ಇಲ್ಲ ಅನ್ನುವಂಥ ಅಭಿಪ್ರಾಯವನ್ನು ಅವ್ರು ವ್ಯಕ್ತಪಡಿಸ್ತಾ ಇದ್ರು. ಕನಿಷ್ಠ ಅವರು ಕೂಡ ಹೇಳಿದ್ರು, ಅಷ್ಟು ಹೇಳಿಯೂ ಅವ್ರು ಹೇಳಿದ್ರು, ಕನಿಷ್ಠ 6 ತಿಂಗಳಿಂದ 1 ವರ್ಷ ಈ ಪ್ರಕರಣದಲ್ಲಿ ಜಾಮೀನು ಸಿಗಲ್ಲ, ಜೈಲೇ ಗತಿ, ರಾಜಾತಿಥ್ಯ ಇಲ್ಲ. ಎಸ್, ನಾನು ಅಲ್ಲೂ ಕೂಡ ಹೇಳಿದೆ, ಅವ್ರ ಜೊತೆ ಕೂಡ ಮಾತಾಡ್ತಾ ಹೇಳಿದೆ, ಯಾವುದೇ ಕಾರಣಕ್ಕೂ ಈ ಪ್ರಕರಣದಲ್ಲಿ ಅನ್ಯಾಯ ಆಗದೇ ಇರಲಿ, ಯಾರಿಗೆ ನ್ಯಾಯ ಸಿಗಬೇಕು ಅವರಿಗೆ ನ್ಯಾಯ ಸಿಗಲಿ, ಹಾಗೂ ಯಾರು ಕೊಲೆ ಆರೋಪ ಹೊತ್ತವರಿದ್ದಾರೆ, ಸೊ ನ್ಯಾಯದೇವತೆಯ ಮುಂದೆ ಎಲ್ಲರೂ ಒಂದೇ ಅಂತ ಜಡ್ಜ್ ಏನು ಹೇಳಿದಾರಲ್ಲ, ಹಾಗಾಗಲಿ ಅಂತ ಬಯಸೋಣ. ಎಸ್, ನಿಮ್ಮ ಪ್ರಕಾರ 6 ತಿಂಗಳ ನಂತರವೋ 1 ವರ್ಷದ ನಂತರವೋ ಆದರೂ ಜಾಮೀನು ಸಿಗಬೇಕಾ? ಇವರಿಗೆ ಶಿಕ್ಷೆ ಆಗಬೇಕಾ ಬೇಡವಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.